ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಉಪಯುಕ್ತ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಒಂದು ಕ್ರೋಧಿನಾಮ ಸಂವತ್ಸರ ಇನ್ನೇನು ಮುಕ್ತಾಯ ಆಗ್ತಾ ಇದೆ. ಮತ್ತೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತನೇ ತಾರೀಕಿನಿಂದ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಶ್ರೀ ವಿಶ್ವಾವಸುನಾಮ ಸಂವತ್ಸರಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರ ಈ ಥರ ಏನು ಈ ವಾರ್ಷಿಕ ಹೆಸರುಗಳು ಇದೆಯೋ ಆ ಹೆಸರಿಗೆ ತಕ್ಕಂತೆಯೇ ನಮ್ಮ ಜೀವನದಲ್ಲಿ ಕೆಲವೊಂದು ಏನು ಪ್ರಾಪಂಚಿಕ ವಿಷಯದಲ್ಲಿ, ಮೇಯ್ನ್ ನಮ್ಮ ಜೀವನ ಅಂತ ಅಲ್ಲ, ಮೇಯ್ನ್ ಒಟ್ಟಾರೆ ಪ್ರಾಪಂಚಿಕ ವಿಷಯದಲ್ಲಿ ನಾವೇನೆಲ್ಲ ನೋವು ಪಡ್ಕೊತ ಬರ್ತಾ ಇದೀವಿ, ನೋಡ್ತಾ ಬರ್ತಾ ಇದೀವಿ, ಅದು ನಿಮಗೆ ನಿಮ್ಗೆ ಗೊತ್ತೇ ಇದೆ. ಕ್ರೋಧಿನಾಮ ಸಂವತ್ಸರದಲ್ಲಿ ಎಲ್ಲೆಲ್ಲೂ ಕ್ರೋಧಗಳು ಜಾಸ್ತಿ. ಅದು ಆ ಕಡೆ ರಾಜಕೀಯ ಒಂದು ಪಕ್ಷದಲ್ಲೂ ಅಷ್ಟೇ, ಸಾಮಾಜಿಕ ವರ್ಗಗಳಲ್ಲೂ ಅಷ್ಟೇ ಕ್ರೋಧ, ಅಸೂಯೆ ಜಾಸ್ತಿ ಆಗಿರ್ತಕ್ಕಂತಹ ನಾವು ಸ್ಥಿತಿಗತಿಗಳನ್ನು ನಾವು ನೋಡ್ಕೊತ ಬಂದಿದ್ದೀವಿ. ವಿಕಾರಿ ನಾಮ ಸಂವತ್ಸರ ನಿಮಗೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ನಾವು ಯಾವ ಥರ ಜೀವನವನ್ನು ನಾವು ನೋಡಿದ್ವಿ ಆ ಸಂವತ್ಸರದಲ್ಲಿ, ಆ ಆ ವರ್ಷದಲ್ಲಿ ಅಂತ ನಿಮಗೆ ನಿಮಗೆ ಗೊತ್ತೇ ಇದೆ. ವಿಕಾರಿ ನಾಮ ಸಂವತ್ಸರ ಅಂದರೆ ನಿಮಗೆ ಗೊತ್ತೇ ಇದೆ, ನಾವು ಕೊರೋನಾ ಅಂತಕ್ಕಂತಹ ಮಹಾಮಾರಿಯಿಂದ ನಾವು ತುಂಬಾ ನೋವು ಪಟ್ಬಿಟ್ವಿ, ತುಂಬ ಜನನ ಕಳ್ಕೊಂಡ್ವಿ. ವಿಕಾರಿ ನಾಮ ಸಂವತ್ಸರ ನೋಡಿ, ಹೆಸರೇ ಹೇಳ್ತಾ ಇದೆ. ಈ ಕ್ರೋಧಿನಾಮ ಸಂವತ್ಸರದಲ್ಲೂ ಕೂಡ ನಾವು ಯಾಕೆ ಇಷ್ಟೆಲ್ಲ ದ್ವೇಷ ಅಸೂಯೆ ಬಂತು ಅಂತ ನಾವು ನೋಡೋದೇ ಆದರೆ ಒಂದ್ಸಲ ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಹೆಚ್ಚು ಹೆಚ್ಚು ಗ್ರಹಗಳು ಒಂದೇ ರಾಶಿಯಲ್ಲಿ ತುಂಬ ದಿನಗಳು ಇರ್ತಕ್ಕಂತಹ ನಾವು ಪರಿಸ್ಥಿತಿ ನಾವು ನೋಡ್ಕೊತ ಬಂದಿದ್ದೀವಿ. ನೋಡಿ, ಕುಜ ನಲವತ್ತೈದು ದಿನಕ್ಕೆ ಒಂದು ಮನೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗಿ ಸಂಚಾರ ಮಾಡಬೇಕು. ಆದರೆ ಕುಜ ಗ್ರಹ ಆರು ತಿಂಗಳಾದ್ರೂ ಕುಜ ಸ್ತಂಭನ ಆಗಿಬಿಟ್ಟು ಓನ್ಲಿ ಕೇವಲ ಕರ್ಕಾಟಕ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ, ಶುಕ್ರ ವಕ್ರಿಯಾಗಿ ಹೆಚ್ಚು ದಿನಗಳ ಕಾಲ ಒಂದೇ ರಾಶಿಯಲ್ಲಿ ಇರೋದು, ಬುಧ ಗ್ರಹ ಕೂಡ ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಒಂದೊಂದು ಒಂದೊಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಕ್ಕಂತಹ ಬುಧ ಕೂಡ ಆರು ತಿಂಗಳುಗಳ ಕಾಲ ಒಂದೇ ರಾಶಿಯಲ್ಲಿ ಸಂಚಾರ ಮಾಡಿರ್ತಕ್ಕಂಥದ್ದು. ಮತ್ತು ಇದ್ರ ಜೊತೆಗೆ ಗುರು ವಕ್ರಿ, ಶನಿ ವಕ್ರಿ, ನೋಡಿ ಎಲ್ಲ ವಕ್ರಿ ಗ್ರಹಗಳು, ಒಳ್ಳೆ ಒಳ್ಳೆ ನ್ಯಾಚುರಲ್ ಬೆನಿಫಿಷಿಯಲ್ ಪ್ಲಾನೆಟ್ಸ್ ಗ್ರಹಗಳು ಗುರು, ಶುಕ್ರ, ಬುಧ ಇವರೆಲ್ಲ ವಕ್ರಿಯಾಗಿ ಬಹಳಷ್ಟು ದಿನಗಳು ಒಂದೇ ರಾಶಿಯಲ್ಲಿ ಇರೋದ್ರಿಂದ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಸಾಕಷ್ಟು ನೋವು ಅಡೆತಡೆಗಳನ್ನು ನಾವು ನೋಡ್ಕೊತ ಬರ್ತಾ ಇದ್ದೀವಿ. ಆದರೆ ಈ ಶ್ರೀ ವಿಶ್ವಾವಸು ಸಾಮ ಈ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಅಂತ ಏನಿದೆ, ಈ ಒಂದು ಸಂವತ್ಸರ ಏನು ವರ್ಷ ಇದೆ, ಈ ವರ್ಷದಲ್ಲಿ ಯಾವುದೇ ತರಹದ ಗ್ರಹಗಳು ಹೆಚ್ಚು ಹೆಚ್ಚು ದಿನಗಳು ಒಂದೇ ರಾಶಿಯಲ್ಲಿ ಇರೋದಿಲ್ಲ, ಹೆಚ್ಚು ಹೆಚ್ಚು ಗ್ರಹಗಳು ವಕ್ರಿಯಾಗಿ ಕೂಡ ಇರೋದಿಲ್ಲ. ಸೊ ಇನ್ನು ಮುಂದಕ್ಕೆ ಆದ್ರೂ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಎಲ್ಲ ವರ್ಗದ ಎಲ್ಲ ವರ್ಗದ ಜನಗಳು ಕೂಡ ಒಳ್ಳೆಯ ಒಂದು ಜೀವನ ನಡೆಸುತ್ತಾ ಹೋಗ್ತಾರೆ, ಹೋಗಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರದ ದ್ವಾದಶ ರಾಶಿ ಫಲಿತಾಂಶಗಳ ಹೇಗಿದೆ ಈ ವರ್ಷ ಅಂತ ನೋಡ್ಕೊತ ಒಂದೊಂದೇ ರಾಶಿಯಿಂದ ನೋಡ್ಕೊತ ಹೋಗೋಣ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನನ್ನ ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಏನೂ ಹೇಳ್ಕೋಬಾರ್ದು. Just date of birth, timings, ನೀವೆಲ್ಲುಟ್ಟಿದ್ದೀರಾ, ನಿಮ್ಮ ಹೆಸರು, ಇಷ್ಟು ಮಾತ್ರ ನನಗೆ ಹೇಳಿದರೆ ಸಾಕು. ನಿಮ್ಮ ಜೀವನದಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮ ನಿಮ್ಮ ಟೋಟಲ್ ಜಾತಕದಲ್ಲಿ ಯಾವ ಗ್ರಹಕ್ಕೆ ನೀವು ಜಾಸ್ತಿ ಪೂಜೆ ಮಾಡ್ಕೊತಾ ಹೋಗಬೇಕು, ನೀವೇ ಸ್ವತಃ ಕಷ್ಟಪಟ್ಟು ಮಾಡ್ಕೊತಾ ಹೋಗಬೇಕು. ಮತ್ತು ಅಪ್ಕಮಿಂಗ್ ಡೇಸ್, ಮುಂಬರುವ ದಿನಗಳು ಹೇಗಿರುತ್ತೆ, ಯಾವ ದಶಾಭುಕ್ತಿ ನಿಮಗೆ ಚೆನ್ನಾಗಿರುತ್ತೆ, ಪ್ರತಿಯೊಂದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನಂತರ ನೀವು ಕ್ವಶನ್ಸ್ನ ಕೇಳಬೇಕಾಗುತ್ತೆ. ಹಾಗೂ ನನಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂತ ಸುಮ್ ಮೆಸೇಜ್ ಮಾಡ್ತಾ ಇರ್ತಾರೆ. ನೋಡಿ, ನಾನು ಅವ್ರಿಗೆ ಒಂದೇ ಮಾತು ಹೇಳ್ತೀನಿ, ಪ್ರಶ್ನಾ ಕುಂಡಲಿಯಲ್ಲಿ ನೋಡಬೇಕಾಗುತ್ತೆ. ಆ ಪ್ರಶ್ನಾ ಕುಂಡಲಿ ಕೂಡ ನಿಮಗೆ ಹತ್ತಿರದಲ್ಲಿರ್ತಕ್ಕಂತಹ, ನಿಮಗೆ ಗೊತ್ತಿರ್ತಕ್ಕಂತಹ ಬ್ರಾಹ್ಮಣರನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಸ್ನೇಹಿತರೆ, ಈ ಒಂದು ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನ ಹೆದರ್ಕೊಳ್ತಾ ಇರ್ತಾರೆ. ಆದರೆ ಇಲ್ಲಿ ನಮಗೆ ನಮಗೆ ಜೀವನದಲ್ಲಿ ಚೆನ್ನಾಗಿರೋದಿಲ್ಲ, ನಾವು ಯಾವುದೋ ಒಂದು ಜ್ಯೋತಿಷಿ ಹತ್ರ ಹೋಗ್ತೀವಿ. ಈ ಜ್ಯೋತಿಷಿಗಳು ಏನು ಮಾಡ್ತಿದ್ದಾರೆ ಅಂತಂದರೆ, ಈ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ ಶನಿ ಬಂದಾಗ ನೀಳಮಣಿ ಉಂಗುರ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಹಾಕ್ಕೊಳೋದು ಹಾಕ್ಕೊಳೋದಕ್ಕೆ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ ಸ್ನೇಹಿತರೆ. ಉಂಗುರ ಹಾಕ್ಕೊಂಡ್ರೆ ಅದರಿಂದ ಇನ್ನೂ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ವಿನಃ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಲ್ಲ. ಉಂಗುರ ಹಾಕ್ಕೊಂಡ ತಕ್ಷಣ ನಮಗೆ ಜೀವನದಲ್ಲಿ ಎಲ್ಲ ನಮಗೆ ಜೀವನ ಟರ್ನ್ ಆಗಿಬಿಡುತ್ತೆ ಅಂತಕ್ಕಂಥ ಒಂದು ಭಾವನೆ ಬೇಡ. ಅದು ತುಂಬಾ ಅದು ಆ ಸೆಂಟೆನ್ಸ್ ಫೇಕ್ ಅಂತಲೇ ನಾನು ಹೇಳ್ತೀನಿ. ಮತ್ತು ನಾವು ಪರಿಹಾರ ಅಂತ ಹೇಳಿದ ತಕ್ಷಣ ದೊಡ್ಡ ದೊಡ್ಡ ಹೋಮ ಮಾಡಿಸಿದ್ರೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ, ಅಥವಾ ನಾವೆಲ್ಲೋ ಕುತ್ಕೊಂಡ್ಬಿಟ್ಟು ಯಾರಿಗೋ ಒಂದು ಹತ್ತು ಸಾವಿರ ಹಾಕ್ಬಿಟ್ರೆ ಅವ್ರು ಕುತ್ಕೊಂಡು ಅಲ್ಲಿ ಹೋಮ ಮಾಡ್ತಾರೆ, ನಮಗಿಲ್ಲಿ ಜೀವನ ಚೆನ್ನಾಗಾಗ್ಬಿಡುತ್ತೆ, ಇದು ಕೂಡ ಸುಳ್ಳು. ದಯವಿಟ್ಟು ನಿಮ್ಮ ದುಡ್ಡನ್ನು ಕಳ್ಕೊಳೋದಕ್ಕೆ ಹೋಗಬೇಡಿ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಹೇಳ್ಕೊತ ಬರ್ತಾ ಇದ್ದೀನಿ. ನಾವೇ ಕಷ್ಟಪಟ್ಟು ದಶಾಭುಕ್ತಿಗೆ ಅನುಸಾರವಾಗಿ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಹೋಗ್ತಾ ಹೋಗ್ತಾ ಇದ್ದಂತೆ ಅವಾಗ ನಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾವು ನೋಡ್ಬೋದು.
ಮತ್ತು ಸ್ನೇಹಿತರೆ ನೋಡಿ, ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅಷ್ಟಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನಕ್ಕೆ ಒಂದು ಗಾಬರಿ ಆಗ್ತಾ ಇರುತ್ತೆ. ಯಾರಿಗೆ ಈ ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಜಾಸ್ತಿ ತೊಂದರೆ ಮಾಡುತ್ತೆ ಅಂತ ನೋಡೋದೇ ಆದರೆ, ಯಾರ ಜಾತಕದಲ್ಲಿ ಶನಿ ಮಹಾದಶ ಅಥವಾ ಚಂದ್ರ ಮಹಾದಶ ನಡೀತಾ ಇದ್ರೆ ಅಂತಹ ಜನರಿಗೆ ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ ತುಂಬ ತೊಂದರೆ ಮಾಡ್ತಾ ಹೋಗುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್. ಅಷ್ಟಕವರ್ಗ ಬಿಂದುಗಳು ಅಂತ ಅಂದರೆ ಏನು ಅಂತ ನಿಮಗೆ ಅನ್ಸ್ಬೋದು. ಅದೇನು ಅಂತಂದು ಹೇಳ್ಬಿಟ್ಟು, ಅಷ್ಟಕವರ್ಗ ಬಿಂದುಗಳು ಅಂದರೆ ಏನೂ ಇಲ್ಲ, ನಿಮ್ಮ ಜಾತಕದಲ್ಲಿ ಒಂದೊಂದು ರಾಶಿಗೆ ಗ್ರಹಗಳು ಕೊಟ್ಟಿರ್ತಕ್ಕಂತಹ ಸ್ಕೋರ್, ಅವರು ಇರ್ತಕ್ಕಂತಹ ಸ್ಥಿತಿಗತಿಗೆ ಅನುಗುಣವಾಗಿ ಅವರು ಒಂದೊಂದು ಮನೆಗೆ ಇಷ್ಟಿಷ್ಟು ಬಿಂದುಗಳು ಅಂತ ಕೊಟ್ಕೊತ ಬಂದಿರ್ತಾರೆ. ಫಾರ್ ಎಕ್ಸಾಂಪಲ್ ಐದು ಬಿಂದು, ಆರು ಬಿಂದು, ಈ ಥರ ಜಾಸ್ತಿ ಬಿಂದುಗಳು ಕೊಟ್ಟಿದ್ರೆ ಆ ಗ್ರಹ ತುಂಬ ಒಳ್ಳೆ ಫಲಿತಾಂಶ ಕೊಡುತ್ತೆ ನಿಮಗೆ ಆ ದಶ ಬಂದಾಗ ಅಂತ ಅರ್ಥ. ಅದೇ ಸೊನ್ನೆ, ಒಂದು, ಎರಡು ಈ ಥರ ಬಿಂದುಗಳು ಇದ್ದಾಗ ಆ ಗ್ರಹ ದಶ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ ಅಂತ ಅರ್ಥ. ಈ ಸಾಡೆ ಸಾತಿ ಪಂಚಮ ಶನಿ, ಅಷ್ಟಮ ಶನಿಯಲ್ಲೂ ಕೂಡ ಇದೇ ಥರನೇ ಇರುತ್ತೆ. ಆಮೇಲೆ ಈ ಸಾಡೆ ಸಾತಿ ಪಂಚಮ ಶನಿ, ಅಷ್ಟಮ ಶನಿ ಅಂತ ಬಂದಾಗ ಶನಿ ಮಂತ್ರನೂ ಕೂಡ ಹೇಳ್ಕೋಬಾರ್ದು ಅಂತಲೇ ನಾನು ಹೇಳ್ತೀನಿ. ಉಂಗುರ ಕೂಡ ಹಾಕ್ಕೋಬಾರ್ದು. ಶನಿಗೆ ಮತ್ತೆ ಏನು ಮಾಡ್ಕೋಬೇಕು ಸರ್ ಅಂತ ನೀವು ಕೇಳ್ಬೋದು. ಶನಿಯನ್ನು ಪ್ರಸನ್ನ ಮಾಡ್ಕೊಳ್ತಕ್ಕಂತಹ ಒಂದು ವಿಧಾನಗಳನ್ನು ನಾವು ಅನುಸರಿಸ್ಕೊಂತ ಹೋಗಬೇಕು. ವೃದ್ಧರಿಗೆ ಸೇವೆ ಮಾಡ್ಕೊಳ್ತಕ್ಕಂಥದ್ದು, ಕಾಲಭೈರವೇಶ್ವರ ಪೂಜೆ, ಶಿವಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ತಕ್ಕಂಥದ್ದು, ಶಿವನ ಮೊರೆ ಹೋಗ್ತಕ್ಕಂಥದ್ದು. ಆಮೇಲೆ ಶನಿಗೆ ಇಷ್ಟವಾಗಿರ್ತಕ್ಕಂತಹ ತ್ರಯೋದಶಿ ದಿನ ಅವತ್ತು ಅವರಿಗೋಸ್ಕರನೇ ಶಿವನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು ಪ್ರದೋಷ ಕಾಲದಲ್ಲಿ. ಮತ್ತು ಇಲ್ಲಿ ಮುಖ್ಯವಾಗಿ ಕಾಗೆಗಳಿಗೆ, ಪಕ್ಷಿಗಳಿಗೆ ನಮಗೆ ಸಾಧ್ಯವಾದಷ್ಟು ಆಹಾರ ಅನ್ನಗಳನ್ನು ಅಥವಾ ಆಹಾರ ನೀರನ್ನು ಒದಗಿಸ್ಕೊಳ್ತಾ ಹೋಗ್ತಕ್ಕಂಥದ್ದು. ನಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂತಹ ಲೇಬರ್ಸ್ಗೆ ತೊಂದರೆ ಮಾಡದಂತೆ ಅವ್ರಿಗೆ ಅವ್ರ ಕಷ್ಟ ಕಾಲದಲ್ಲಿ ನಮಗೆ ನಮಗೆ ಆದಷ್ಟು ತೋಚಿದಷ್ಟು ಸಹಾಯ ಮಾಡ್ಕೊಳ್ತಾ ಹೋಗ್ತಕ್ಕಂಥದ್ದು. ಈ ಥರ ಸಾವಿರ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋದರೆ ಶನಿ ಪ್ರಸನ್ನನಾಗ್ತಾರೆ. ನೀವು ಎಲ್ಲ ತಪ್ಪುಗಳನ್ನು ಮಾಡಿ ಮತ್ತೆ ಶನಿ ಮಂತ್ರ ಹೇಳ್ಕೊತ ಹೋದರೆ ಶನಿ ನಿಮಗೆ ಅಷ್ಟು ಸುಲಭವಾಗಿ ಬಿಡುಗಡೆ ಮಾಡಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಉಂಗುರ ಮತ್ತು ದೊಡ್ಡ ದೊಡ್ಡ ಹೋಮ ಇದನ್ನೆಲ್ಲ ಮಾಡ್ಕೊತಾ ಹೋಗ್ಬಿಟ್ರೆ ನಮಗೆ ಕಷ್ಟ ಹೋಗ್ಬಿಡುತ್ತೆ, ನಮ್ಮ ಜೀವನನೇ ಚೇಂಜ್ ಆಗಿಬಿಡುತ್ತೆ. ಈ ಮಾತು ಸುಳ್ಳು. ಇದು ನಿಮಗೆ ಅರ್ಥ ಆಗಲಿ, ನೀವು ಕೂಡ ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನು ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಒಂದೊಂದು ರಾಶಿ ಬಗ್ಗೆನೂ ಕೂಡ ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಇನ್ನು ಮುಂದಕ್ಕೆ.
ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಶ್ವಾವಸುನಾಮ ಸಂವತ್ಸರದ ವೃಷಭ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಈ ವೃಷಭ ರಾಶಿಯವರಿಗೆ ಇಷ್ಟು ದಿನ ಅಂದರೆ ದಶಮ ಸ್ಥಾನದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ರು. ಈ ದಶಮ ಸ್ಥಾನದ ಒಂದು ಶನಿ ಸಂಚಾರ ಏನಿದೆ, ಇಷ್ಟು ದಿನ ಈ ವೃಷಭ ರಾಶಿಯವರು ಉದ್ಯೋಗದಲ್ಲಿ ತುಂಬ ತಾಪತ್ರಯಗಳನ್ನು ನೀವು ಪಟ್ಕೊತ ಬಂದಿರ್ತೀರ. ಆ ಕಡೆ ಡೊಮ್ಯಾಸ್ಟಿಕ್ ಲೈಫಲ್ಲಿ ಮತ್ತು ಜಾಬ್ ಲೈಫಲ್ಲೂ ಕೂಡ ಸ್ವಲ್ಪ ಸ್ಟ್ರಗಲ್ನ ನೀವು ಫೇಸ್ ಮಾಡಿರ್ತೀರ. ಆದರೆ ಇನ್ನು ಮುಂದಕ್ಕೆ ಈ ಒಂದು ಶನಿ ಲಾಭಸ್ಥಾನ ಅಂದರೆ ಮೀನರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಮುಖ್ಯವಾಗಿ ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಅಷ್ಟಕವರ್ಗ ಈಗ ನಿಮ್ಮ ಜನ್ಮಜಾತಕದಲ್ಲಿ ಈಗ ಮೀನರಾಶಿಯಲ್ಲಿ ಶನಿ ಎಷ್ಟು ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ದಾರೆ ಅನ್ನೋದು ನೀವು ತಿಳ್ಕೊಂಡ್ರೆ ನಿಮಗೆ ಶನಿಯಿಂದ ಪೂರ್ತಿ ರಾಜಯೋಗ ಸಿಗುತ್ತಾ, ಪೂರ್ತಿ ಒಳ್ಳೆ ಫಲಿತಾಂಶಗಳು ಸಿಗುತ್ತಾ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಮತ್ತೊಂದು ನಾನು ಕಿವಿ ಮಾತನ್ನು ಹೇಳ್ತೇನೆ, ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲರಿಗೂ ಈ ಲಾಭಸ್ಥಾನದ ಶನಿ ಸಂಚಾರದಿಂದ ರಾಜಯೋಗ ಪ್ರಾಪ್ತಿ ಆಗೋದಿಲ್ಲ. ಯಾಕೆಂದರೆ ಅವರ ಒಂದು ದಶಾಭುಕ್ತಿ ಯಾವುದು, ಅಷ್ಟಕವರ್ಗ ಬಿಂದುಗಳು, ಇವೆರಡನ್ನ ನೋಡಿಕೊಂಡ್ರೆ ಅರ್ಥ ಆಗುತ್ತೆ. ಸುಮ್ಮನೆ ಈ ವೃಷಭ ರಾಶಿಯವರಿಗೆ ಲಾಭಸ್ಥಾನ ಶನಿ ಸಂಚಾರ ರಾಜಯೋಗ ಪ್ರಾಪ್ತಿ ಅಂತಕ್ಕಂಥದ್ದು ಸುಳ್ಳು ವದಂತಿ. ಒಟ್ಟಾರೆಯಾಗಿ ಏನು ವೃಷಭ ರಾಶಿಯವರಿಗೆ ಲಾಭಸ್ಥಾನದ ಶನಿ ಸಂಚಾರದಿಂದ ಆಗ್ತಕ್ಕಂತಹ ಪ್ರಯೋಜನಗಳು ಏನು ಅಂತ ತಿಳ್ ನೋಡೋದೇ ಆದರೆ, ಮೊದಲನೇದಾಗಿ ಇಷ್ಟು ದಿನ ವ್ಯಾಪಾರದಲ್ಲಿ ಅಭಿವೃದ್ಧಿ ಇಲ್ಲದೆ ತುಂಬ ಕಷ್ಟಪಟ್ಟಿರ್ತಿರ್ತ ಯಾರ್ಯಾರು ಕಷ್ಟಪಡ್ತಾ ಇರ್ತೀರಾ ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಕಾಣ್ತಾ ಇರುತ್ತೆ. ಉದ್ಯೋಗದಲ್ಲಿ ಅಧಿಕ ಒಂದು ಪ್ರಮೋಷನ್ಸ್ ಆಗಿರ್ಬೋದು, ಅಥವಾ ನಾನು ಈ ಜಾಬ್ ಬೇಡ ಮತ್ತೊಂದು ಜಾಬ್ ಹುಡುಕಬೇಕು, ಒಳ್ಳೆ ಜಾಬ್ ಸಿಗ ಸಿಗ್ತಾ ಇಲ್ಲ ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ತುಂಬ ನೋವು ಪಡ್ತಾ ಇರ್ತೀರಲ್ವಾ. ಸೊ ಅವರು ಪ್ರಯತ್ನಪೂರ್ವಕವಾಗಿ ಪ್ರಯತ್ನ ಮಾಡಿದರೆ ಖಂಡಿತ ಈ ಶನಿಯ ಒಂದು ಸಂಚಾರ ಏನಿದೆ ಒಳ್ಳೆ ಜಾಬ್ ಸಿಗ್ತಕ್ಕಂಥದ್ದು, ಮ್ಯಾನೇಜರ್ ಲೆವೆಲಲ್ಲೂ ಕೂಡ ಜಾಬ್ ಸಿಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಬಟ್ ನಿಮ್ಮ ದಶಾಭುಕ್ತಿ ನೋಡ್ಕೋಬೇಕು, ಅದರಲ್ಲಿ ಗೊತ್ತಾಗುತ್ತೆ. ಮತ್ತು ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ವಿಳಂಬ ಆಗ್ತಕ್ಕಂಥದ್ದು, ಯಾರು ಸಂತಾನ ಕ ಸಂತಾನಕ್ಕೋಸ್ಕರ ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೆ ಅವ್ರಿಗೆ ಸ್ವಲ್ಪ ವಿಳಂಬ ಆಗುತ್ತೆ, ಅದ್ರ ತೊಂದರೆ ಇರೋದಿಲ್ಲ. ಮಿಕ್ಕಿದೆಲ್ಲ ಯಾವುದೂ ಏನು ತೊಂದರೆ ಇರೋದಿಲ್ಲ. ಲಾಭಸ್ಥಾನದ ಶನಿ ಸಂಚಾರದಿಂದ ಈ ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರ ಜೊತೆಯಲ್ಲಿ ಇನ್ನು ಈ ಒಂದು ಗುರುವಿನ ಸಂಚಾರ ನೋಡಿಕೊಂಡ್ರೆ ದ್ವಿತೀಯ ಭಾವದಲ್ಲಿ ಸಂಪೂರ್ಣ ಗುರುಬಲ ಇರುತ್ತೆ. ಈ ವರ್ಷ ಅಕ್ಟೋಬರ್ ತನಕ ತುಂಬ ಚೆನ್ನಾಗಿರುತ್ತೆ. ವೃಷಭ ರಾಶಿಯವರಿಗೆ ಗುರುಬಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಮದುವೆ ವಿಚಾರದಲ್ಲಿ ಅನುಕೂಲತೆ ಸಿಗ್ತಕ್ಕಂಥದ್ದು, ಕುಟುಂಬದಲ್ಲಿ ಫಂಕ್ಷನ್ಸ್ ನಡೀತಕ್ಕಂಥದ್ದು, ಒಳ್ಳೆಯ ಭೋಜನ ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ನಿಮಗೆ ಅಂತ ಒಂದು ಹೆಸರು ಬರ್ತಕ್ಕಂಥದ್ದು, ಕೀರ್ತಿ ಬರ್ತಕ್ಕಂಥದ್ದು, ಈ ತರಹ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈಗಾಗಲೇ ವೃಷಭ ರಾಶಿಯವರಿಗೆ ಈ ಶನಿ ಚೆನ್ನ ಈ ಶನಿ ಸಂಚಾರ ಆಗಿರ್ಬೋದು, ಗುರು ಸಂಚಾರ ಆಗಿರ್ಬೋದು, ಈಗ ಆಲ್ರೆಡಿ ಪಾಸಿಟಿವ್ ಎನರ್ಜಿ ಸಿಗ್ತಾ ಇರುತ್ತೆ. ಆಲ್ರೆಡಿ ಸರೌಂಡಿಂಗಲ್ಲೆಲ್ಲ ನಮಗೆ ಒಳ್ಳೆಯ ಮಾತು, ಒಳ್ಳೆ ಫ್ರೆಂಡ್ಸ್ ಸರ್ಕಲ್ ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ. ಸೊ ಮತ್ತಾಮೇಲೆ ಜಾಬಲ್ಲಿ ತುಂಬ ಚೆನ್ನಾಗಿ ಪ್ರೋಗ್ರೆಸ್ ಆಗಿರುತ್ತೆ, ಒಳ್ಳೆಯ ಒಂದು ಜಾಬ್ ಸಿಗ್ತಕ್ಕಂಥದ್ದು. ಇದಾಗಲೇ ನಿಮಗೆ ಶುರುವಾಗಿದ್ದರೆ ಮಾತ್ರ ಇನ್ನು ಮುಂದಕ್ಕೆ ಇದೇ ಥರ ಇರುತ್ತೆ ಅಂತ ಅರ್ಥ. ಇದನ್ನು ಚೆನ್ನಾಗಿ ನೆನಪಲ್ಲಿ ಇಟ್ಕೊಂಬಿಡಿ. ಆಲ್ರೆಡಿ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ, ಗುಣಲಕ್ಷಣಗಳಾಗಲೇ ಈ ಈಗ ಏನು ಶನಿಯ ಒಂದು ಬದಲಾವಣೆ ಆಗ್ತಾ ಇದೆ, ಈಗ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಏನಾದರೂ ತೀರ್ಥಕ್ಷೇತ್ರಕ್ಕೆ ಹೋಗೋದು, ಒಳ್ಳೆ ಫ್ರೆಂಡ್ಸ್ ಸರ್ಕಲ್ ಇಂಪ್ರೂವ್ಮೆಂಟ್ ಆಗೋದು, ಫ್ರೆಂಡ್ಸ್ ಎಲ್ಲ ನಾನು ಇರ್ತೀನಿ ನಿಮ್ಗೆ, ನೀನು ಯಾಕೆ ಟೆನ್ಷನ್ ತೊಗೊತೀಯ ಅಂತ ನಿಮ್ಮ ಹತ್ರ ಬರ್ತಕ್ಕಂಥದ್ದು, ಇದೆಲ್ಲನೂ ನಿಮ್ಗೆ ಇಂಪ್ರೂವ್ಮೆಂಟ್ ಕಾಣ್ತಾ ಇರುತ್ತೆ. ಇದು ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಇನ್ನು ಚತುರ್ಥ ಭಾವದಲ್ಲಿ ಕೇತುವಿನ ಸಂಚಾರ ನಡೀತಾ ಇರುತ್ತೆ. ಸ್ವಲ್ಪ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ಓದಿನಲ್ಲಿ ಯಾರ್ಯಾರು ಚ ಒಂದನೇ ಕ್ಲಾಸ್ನಿಂದ ಹತ್ತನೇ ಕ್ಲಾಸ್ ತನಕ ಓದ್ತಾ ಇರ್ತಾರಲ್ವ, ಸ್ವಲ್ಪ ಅವರಿಗೆ ಉದ್ ಈ ಒಂದು ವಿದ್ಯಾಭ್ಯಾಸದಲ್ಲಿ ಹಿಂದೆ ಬೀಳ್ತಕ್ಕಂತಹ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಮನೆಯಲ್ಲಿ ಸ್ವಲ್ಪ ಅಶಾಂತಿ ವಾತಾವರಣ ಆಗಿಂದಾಗೆ ಕಾಣ್ತಾ ಇರುತ್ತೆ, ಬಟ್ ಪೂರ್ತಿಯಾಗಿ ಇರೋದಿಲ್ಲ. ಯಾಕೆಂದರೆ ಗುರುಬಲ ಇರುತ್ತೆ, ಶನಿಬಲ ಇರುತ್ತೆ. ಸೊ ಈ ಕೇತುವಿನಿಂದ ಅಷ್ಟೊಂದು minor effect sorry major effect ಇರೋದಿಲ್ಲ, ಮೈನರ್ ಆಗಿ ಚಿಕ್ಕ ಚಿಕ್ಕವಾಗಿರುತ್ತೆ ಅಷ್ಟು ಬಿಟ್ಟರೆ ಇನ್ನು ತೊಂದರೆ ಇರೋದಿಲ್ಲ. ಯಾರಿಗೆ ಕೇತು ದಶ ಆ ಥರ ನಡೀತಾ ಇರುತ್ತಲ್ಲ ಅಂಥವ್ರಿಗೆ ಸ್ವಲ್ಪ ಡಿಪೆಂಡ್ ಇದು ಸ್ವಲ್ಪ ಡಿಸ್ಟರ್ಬೆನ್ಸಸ್ ಆಗ್ತಾ ಇರುತ್ತೆ. ಇನ್ನು ದಶಮ ಸ್ಥಾನದಲ್ಲಿ ರಾಹು, ದಶಮಾಧಿಪತಿ ಶನಿ ಲಾ ಲಾಭಸ್ಥಾನದಲ್ಲಿ. ಒಳ್ಳೆ ಉದ್ಯೋಗದಲ್ಲಿ ಮಾತ್ರ ನಿಮಗೆ ಒಳ್ಳೆ ಹೆಸರು ಸಿಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆದರೂ ಡಿಪೆಂಡ್ಸ್ ಆನ್ ಅಷ್ಟಕವರ್ಗ ಬಿಂದುಗಳು ನೋಡ್ಕೊಳ್ಳಿ. ಶನಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ಅದನ್ನು ನೀವು ನೋಡ್ಕೋಬೇಕು. ಆವಾಗಲೇ ನಿಮಗೆ ಶನಿಯಿಂದ ಪರಿಪೂರ್ಣ ರಾಜಯೋಗ ಇದೆಯಾ ಅಂತ ಗೊತ್ತಾಗುತ್ತೆ. ಅರ್ಥ ಆಗ್ತಿದೆಯಲ್ವಾ? ಸೊ ಈ ಒಂದು ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಒಂದು ಸ್ಥಿತಿಗತಿಗಳು ಕಾಣಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೋಡಿ, ಕುಲದೇವರ ದರ್ಶನ ಪಡ್ಕೊಳ್ಳಿ. ಈ ವರ್ಷ ಕುಲದೇವರನ್ನ ಸಂದರ್ಶನ ಮಾಡ್ಕೊಂಬಿಟ್ಟು ಬನ್ನಿ, ಆ ದರ್ಶನ ಮಾಡ್ಕೊಂಬಿಟ್ಟು ಬನ್ನಿ. ಹಾಗೆ ತಿರುವನೆಲ್ಲೂರು ಕ್ಷೇತ್ರ, ಶನಿ ಶನಿ ಕ್ಷೇತ್ರ ಇದೆಯಲ್ಲ, ಶನಿದೇವರ ಕ್ಷೇತ್ರಕ್ಕೆ ಭೇಟಿ ಕೊಡಿ. ಅಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಸಿಗ್ತಾ ಹೋಗುತ್ತೆ. ಅಲ್ಲಿ ಹೋಗಿ ಬಂದರೆ ನಿಮ್ಗೆ ಅರ್ಥ ಆಗುತ್ತೆ. ನೀವು ಒಂದ್ಸಲ ಅಲ್ಲಿ ಹೋಗೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಶನಿ ನಿಮಗೆ ರೂಟ್ ಕೊಡ್ತಾರೆ, ನಿಮಗೆ ಕಾಲಾವಕಾಶ ಕೊಡ್ತಾರೆ. ಈಗ ಹೋಗೋ ಈಗ ಅವ್ರು ನಿಮ್ಮನ್ನು ಕರ್ಕೊತಾರೆ. ಯಾಕಂದರೆ ಲಾಭಸ್ಥಾನದಲ್ಲಿ ಶನಿ ಸಂಚಾರ ನಡೀತಾ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅವರು ಅಲ್ಲಿ ನಿಮಗೆ ನೀವು ಮನಸ್ಸು ಮಾಡಿದ್ರೆ ಅಂದರೆ ಹೋಗ್ಬೋದು. ಇವಾಗ ಶನಿ ಅವ್ರನ್ನ ನಿಮ್ಮನ್ನು ನಿಮ್ಮನ್ನು ಕರ್ಕೊತಾರೆ ಈಗ, ಯಾಕಂದರೆ ನಿಮ್ಮ ಲಾಭಸ್ಥಾನದಲ್ಲಿ ಇರೋದ್ರಿಂದ ಶನಿ ಶನಿಯಿಂದ ನಿಮಗೆ ಪೂರ್ಣ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ, ಈ ರೆಮಿಡೀಸ್ ಫಾಲೋ ಮಾಡಿ, ಸಾಧ್ಯ ಆದಷ್ಟು ವಿಷ್ಣು ಆರಾಧನೆ ಮಾಡ್ತಾಯಿರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.